ಕಾಂಗ್ರೆಸ್ ಸರ್ಕಾರ ಪಂಚ್ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗಿದ್ದು, ಗ್ಯಾರಂಟಿ ಯೋಜನೆಗಳನ್ನು ಸ್ಥಗಿತಗೊಳಿಸಲು ಆಗ್ರಹಿಸಿ ಕಲಬುರಗಿಯಲ್ಲಿ ಕತ್ತೆಗಳು ಹಾಗೂ ಕುದುರೆಗಳ ಮೂಲಕ ಬಿಜೆಪಿ ವಿನೂತನ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿ ಬಿಜೆಪಿಯಲ್ಲಿ ಒಬಿಸಿ ಮೋರ್ಚಾ ಜಿಲ್ಲಾ ವತಿಯಿಂದ ನಡೆದ ಪ್ರತಿಭಟನೆಯು ಎಲ್ಲರ ಗಮನ ಸೆಳೆಯುವಂತೆ ಮಾಡಿತ್ತು. ಇದೇ ಸಂದರ್ಭದಲ್ಲಿ ಮಾತನಾಡಿದ ಬಿಜೆಪಿ ಒಬಿಸಿ ಮೋರ್ಚಾ ಅಧ್ಯಕ್ಷ ದೇವೇಂದ್ರ ದೇಸಾಯಿ ಕಲ್ಲೂರು ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. Bureau report Saddam Nelogi, BrandKarnatakaNews.
Congress ಸರ್ಕಾರ ಬಂದ ಬಳಿಕ ಇವತ್ತು ಪಂಚ ಗ್ಯಾರಂಟಿ ಯೋಜನೆ ಅಂತೇಳಿ ಇವತ್ತು ಅನ್ನಭಾಗ್ಯ, ಯುವ ನಿಧಿ ಅಂತೇಳಿ ಒಟ್ಟು 5 ಯೋಜನೆಗಳನ್ನು ಮಾಡ್ಯದ. ಆ 5 ಯೋಜನೆಗಳಲ್ಲಿ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಯಾವುದೇ ಮತ್ತು ನಮ್ಮ ಸಮಾಜಕ್ಕೆ ಮತ್ತು ಯುವಕರಿಗೆ ಯಾವುದೂ ಅದಕ್ಕೆ ಕೆಲಸಕ್ಕೆ ಬರಲಾರ್ದಂಥ ಕೆಲಸ ಆಗಿದೆ. ಯಾಕಂದರೆ ಪಂಚ ಯೋಜನೆ ಗ್ಯಾರಂಟಿಯಲ್ಲಿ ಕೊಡುವಂಥ ನಿರುದ್ಯೋಗಿ ಯುವಕರಿಗೆ ನಿರುದ್ಯೋಗಿ ಇದು ಮಾಡಲಾಗ್ಯದ ಮತ್ತು ಹೆಣ್ಣು ಮಕ್ಕಳಿಗೆ ಉದ್ಯೋಗ ಇಲ್ಲ ಮತ್ತು ಯುವ ನಿಧಿ ಅಂತೇಳಿ ಇಂಥ ಹಲವಾರು 5 ಯೋಜನೆಗಳ ಈ ಭಾಗಕ್ಕೆ ಕರ್ನಾಟಕಕ್ಕೆ ಯಾವುದೇ ಸವಲತ್ತು ಸಿಗ್ತಿಲ್ಲ ಮತ್ತು ರಸ್ತೆ ಅಭಿವೃದ್ಧಿ ಆಗ್ಲಿಕ್ತಿಲ್ಲ, ಕುಡಿಯೋ ನೀರ ಬಗ್ಗೆ ಆಗ್ಲಿಕ್ತಿಲ್ಲ, ಯುವಕರಿಗೆ ಉದ್ಯೋಗ ಸಿಗ್ತಿಲ್ಲ. ಈ ಪಂಚ ಗ್ಯಾರಂಟಿ ಯೋಜನೆಯಿಂದ ಸರ್ಕಾರ ಜನರಿಗೆ ಮೂರ್ಖನಿಗೆ ಮಾಡ್ತಿದೆ. ಯಾಕಂದ್ರೆ ಸರ್ಕಾರ ತನ್ನ ಸಾರ್ವಜನಿಕರಿಗೆ ಕತ್ತಿಯಂತೆ ವರ್ತನೆ ಮಾಡಕತ್ತಿದೆ. ಯಾಕಂದ್ರೆ ನಾವು ಈ ಭಾಗದಾಗ ಪ್ರತಿನಿಧಿಯಾಗಿ ನಾವು ಮಾನ್ಯ ಸಿದ್ದರಾಮಯ್ಯ ಅವರಿಗೆ ಮುಖ್ಯಮಂತ್ರಿ ಅಂತ ಘೋಷಣೆ ಮಾಡಿದ. ಆ ಘೋಷಣೆ ಮಾಡದಂಥ DK Shivakumar ತಾಳದಂತೆ ಕುಡ್ಲಿಕತ್ತ. ಯಾಕಂದ್ರೆ ಸಾರ್ವಜನಿಕರಿಗೆ ಪಂಚ ಯೋಜನೆ ಕೊಟ್ಟು ಕತ್ತಿಯಂತೆ ಸಾರ್ವಜನಿಕರಿಗೆ ಕತ್ತಿ ಮಾಡಿಬಿಟ್ರು. ಯಾಕಂದ್ರೆ ನಮಗೆ ಇದು ಹಲವು ಯೋಜನೆಗಳು ಈಗ ನಿರುದ್ಯೋಗ ಮತ್ತು ಅಭಿವೃದ್ಧಿ ಆಗಬೇಕು, ಇನ್ನೂ ಹೆಚ್ಚಿಗೆ ಅಭಿವೃದ್ಧಿ ಕೆಲಸ ಮಾಡಬೇಕಂತ ಇಲ್ಲಾಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗತ್ತೇಳಿ ಸಿದ್ದರಾಮಯ್ಯ. ಯಾಕಂದ್ರೆ ಮ್ಯಾಗ ಕುದುರೆ ಮೇಲೆ ಖುಷಿ ನಮ್ಮ ಸಾರ್ವಜನಿಕರಿಗೆ ಮೂರ್ಖರು ಮಾಡ್ಯಾರ. ಯಾಕಂದ್ರೆ ಪಂಚ ಯೋಜನೆ ಅಂತೇಳಿ ಎಲ್ಲರಿಗೆ ಬಸ್ ಫ್ರೀ ಬಿಟ್ಟಾರ, ಪಂಚ ಯೋಜನೆ ಬಸ್ ಫ್ರೀ ಬಿಟ್ಟಿನ ಅಂತ ಹೇಳ್ತಾರೆ, ಅನ್ನಭಾಗ್ಯ ಕೊಟ್ಟಾರಂತ, ಯುವ ನಿಧಿ ಅಂತ ಕೊಟ್ಟಿರಂತ, ಗೃಹ ಜ್ಯೋತಿ ಕೊಟ್ಟಿರಂತ ಹೇಳ್ತಾರೆ. ಇವು 5 ಯೋಜನೆ ಕೊಟ್ಟು ಸಾರ್ವಜನಿಕ ಕತ್ತಿ ಮಾಡ್ತಾರೆ. ಯಾಕೆ DK Shivakumar ಅವರ ತಾಳದಂತೆ ಕುಣಿಗತ್ತಾರ. ಯಾಕಂದ್ರೆ ಅವ್ರಿಗೆ CM ಮಾಡಿ ಕುದುರೆ ಮೇಲೆ ಕುಂದಿಸ್ಯಾರ, ಇವ್ರು ಅವ್ರಿಗೆ ಮುಗುದಾಣ ಹಿಡ್ಕೊಂಡು ಅವ್ರು ನಡ್ಲಿಕತ್ತಾರ. ಇದೇ ರೀತಿಯಾಗಿ ಮುಂದೆ ಹೊಡೆದ್ರೆ ಸಾರ್ವಜನಿಕ ತಕ್ಕ ಪಾಠ ಕಲಿಸ್ತೀವಿ ಅಂತ ಹೇಳ್ತೀವಿ.